ಎಷ್ಟೋ ಸಲ ಈಗ ಎಷ್ಟು ಬಾಯಿ ತುಂಬ ನಾನು ಪ್ರೀತಿಯಿಂದ ಸೆಲೆಬ್ರಿಟಿ ಸೆಲೆಬ್ರಿಟಿ ಅಂತೀನೋ, ಅವ್ರುಗಳಿಗೆ ಹಂಗೆ ಉಗಿದು ಇದ್ದೀನಿ, ತಲೆ ಮೇಲೆ ನಾಲ್ಕು ಕೊಟ್ಟು ಇದ್ದೀನಿ. ಏನಕ್ಕೆ ಈ ಮಾತು ಹೇಳ್ತೀನಿ ಅಂತಂದರೆ ಎಲ್ಲರೂ ಸ್ವಲ್ಪ ಸೈಲೆಂಟಾಗಿ ಕೇಳಿಸ್ಕೋಬೇಕು. ಚಿನ್ನ ಇರ್ಲೆ, ಏಯ್ ಇರೋ ಹೇಳೋ ತನಕ ಕೇಳಿಸ್ಕೊಳ್ರು. ನೋಡ್ರಿ, ಇಷ್ಟೊತ್ತು ಪ್ರೀತಿಯಿಂದ ಹೇಳ್ತೀವಿ, ಆಮೇಲಿಂದ ಇನ್ನೊಂದ್ಸಲ ಹೇಳ್ಬೇಕಾಯ್ತದೆ. ಇರೋ ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಎಲ್ಲ ಸೆಲೆಬ್ರಿಟಿಗಳು, ಇದು ಕರ್ನಾಟಕದಾದ್ಯಂತ ಎಲ್ರಿಗೂ ಇದೊಂದು ಮೆಸೇಜ್ ಹೋಗ್ಲಿ. ಇಲ್ಲಿ ನೀವು ಇಷ್ಟು ಜನ ಇದ್ದೀರಾ, ದಯಮಾಡಿ ನಾನು ಗಾಡಿ ಓಡಿಸ್ಬೇಕಾದ್ರೆ ಅಕ್ಕ ಪಕ್ಕ ಬೈಕ್ಗಳಲ್ಲಿ ಬರಬೇಡ್ರಿ. ನಿಮ್ಮ ಪಾದಾರವಿಂದಗಳಿಗೆ ನಾನು ಕೇಳ್ಕೊಳ್ತಾ ಇರೋದು ಏನಕ್ಕೆ ಅಂತ ಹೇಳ್ತೀನಿ ಕೇಳ್ರೋ. ಏನಕ್ಕೆ ಅಂತ ಹೇಳ್ತೀನಿ ಇಲ್ಲ, ನೀವು ಬರೀ ಒಂದು ಮೊಬೈಲ್ ಅದೊಂದು ಹಿಡ್ಕೊಂಡು ಒಂದು ಲೈಕ್ಸು ಒಂದು ಕಮೆಂಟ್ಸು ಫೋಟೋಯಿಂದ ಜೀವನ ಹಾಳು ಮಾಡ್ಕೋಬೇಡ್ರಿ. ನಾವು 110 120ರಲ್ಲಿ ಹೋಗ್ತಾ ಇರ್ತೀವಿ. 110 120 ನಾವು ಗಾಡೀಲಿ ಓಡಿಸ್ತಾ ಇರ್ಬೇಕಾದ್ರೆ ಪಕ್ಕದಲ್ಲಿ ಬೈಕ್ಗಳಲ್ಲಿ ನೀವು ಬರ್ತೀರಾ. ಯೋಚನೆ ಮಾಡ್ರೆ, ಬದುಕಿದ್ರೆ ಇನ್ನೊಂದ್ಸಲಿ ನಾನು ನೋಡ್ತೀರಾ. ನನ್ನ ಹಾಳಾಗೋಗ್ಲಿ, ನೀವು ನನ್ನ ನೋಡದೇ ಇದ್ರೂ ಪರವಾಗಿಲ್ಲ. ಮನೇಲಿ ವಯಸ್ಸಾದ ತಂದೆ ತಾಯಿಂದಿರಿರ್ತಾರೆ, ಅವಾಗ ತಾನೇ ಮದುವೆ ಮಾಡ್ಕೊಂಡು ಹೊಸ್ದಾಗಿ ಗಂಡ ಹೆಂಡ್ತಿ ನೀವು ಆಗಿರ್ತೀರಾ. ಇಲ್ಲ ಆಗ್ತಾನೆ ಹುಟ್ಟಿರೋ ಒಂದು ಮಗು ಇರುತ್ತೆ. ನಿಮಗೇನಾರು ಹೆಚ್ಚು ಕಮ್ಮಿ ಆದರೆ ನಿಮ್ಮ ಮನೆಯವರು ಸಾಯೋ ತನಕ ನನ್ನನ್ನು ದೂಷಿಸ್ತಾರೆ. ಅದು ನಿಮ್ಗಿಷ್ಟನಾ? ಅದು ನಿಮ್ಗಿಷ್ಟನಾ? ದಯಮಾಡಿ ಗಾಡಿಗಳ ಪಕ್ಕದಲ್ಲಿ ಬರಬೇಡ್ರಿ. ದಯಮಾಡಿ ನಿಮ್ಮ ಪಾದಗಳಿಗೆ ನಾನು ಇಲ್ಲಿಂದ ಕೇಳ್ಕೊಳ್ತೀನಿ. ಯಾಕಂದರೆ ಇದೊಂದು ಮೆಸೇಜ್ ಇರಲಿ ನಿಮಗೆ. ಏನೊಂದು ಲೈಕು ಕಮೆಂಟ್ ಸಿಕ್ಬಿಟ್ರೆ ನೀವೆಲ್ಲ ಏನೂ ಆಗ್ಬಿಡಲ್ಲ. ಸಾಯದೆ ಬದುಕಿದ್ರೆ ಇನ್ನೊಂದ್ಸಲಿ ನಮ್ಮನ್ನು ನೋಡ್ತೀರಾ. ಅರ್ಥ ಮಾಡ್ಕೊಳ್ಳಿ ಮಾತುಗಳನ್ನ. ಬೈಕಲ್ಲಿ ಪಕ್ಕ ಓ ಅನ್ಕೊಂಬರೋದು, ಓ ಅನ್ಕೊಂಡು ಹೋಗೋದು, ಯಾಕ್ರೋ ಇದೆಲ್ಲ ಬೇಡ್ರೋ ಚೀನಾ. ದಯಮಾಡಿ ಕೇಳಿಸ್ಕೊಳ್ಳಿ. ಈಗ ಹಿಂಗೆ ಹೇಳ್ದೆ ಅಂತ ಬೇಜಾರು ಮಾಡ್ಕೋಬೇಡ್ರಿ. ಹಾಂ, ಏನಕ್ಕೆ ಅಂತ ನಮ್ಮ ಉತ್ತರ ಕರ್ನಾಟಕ ಎಷ್ಟೋ ಸಲ ಈಗ ಎಷ್ಟು ಬಾಯಿ ತುಂಬ ನಾನು ಪ್ರೀತಿಯಿಂದ ಸೆಲೆಬ್ರಿಟಿ ಸೆಲೆಬ್ರಿಟಿ ಅಂತೀನೋ, ಅವ್ರುಗಳಿಗೆ ಹಂಗೆ ಉಗಿದು ಇದ್ದೀನಿ, ತಲೆ ಮೇಲೆ ನಾಲ್ಕು ಕೊಟ್ಟು ಇದ್ದೀನಿ. ಏನಕ್ಕೆ ಈ ಮಾತು ಹೇಳ್ತೀನಿ ಅಂತಂದರೆ ಎಲ್ಲರೂ ಸ್ವಲ್ಪ ಸೈಲೆಂಟಾಗಿ ಕೇಳಿಸ್ಕೋಬೇಕು. ಚಿನ್ನ ಇರ್ಲೆ, ಏಯ್ ಇರೋ ಹೇಳೋ ತನಕ ಕೇಳಿಸ್ಕೊಳ್ರು. ನೋಡ್ರಿ, ಇಷ್ಟೊತ್ತು ಪ್ರೀತಿಯಿಂದ ಹೇಳ್ತೀವಿ, ಆಮೇಲಿಂದ ಇನ್ನೊಂದ್ಸಲ ಹೇಳ್ಬೇಕಾಯ್ತದೆ. ಇರೋ ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಎಲ್ಲ ಸೆಲೆಬ್ರಿಟಿಗಳು, ಇದು ಕರ್ನಾಟಕದಾದ್ಯಂತ ಎಲ್ರಿಗೂ ಇದೊಂದು ಮೆಸೇಜ್ ಹೋಗ್ಲಿ. ಇಲ್ಲಿ ನೀವು ಇಷ್ಟು ಜನ ಇದ್ದೀರಾ, ದಯಮಾಡಿ ನಾನು ಗಾಡಿ ಓಡಿಸ್ಬೇಕಾದ್ರೆ ಅಕ್ಕ ಪಕ್ಕ ಬೈಕ್ಗಳಲ್ಲಿ ಬರಬೇಡ್ರಿ. ನಿಮ್ಮ ಪಾದಾರವಿಂದಗಳಿಗೆ ನಾನು ಕೇಳ್ಕೊಳ್ತಾ ಇರೋದು ಏನಕ್ಕೆ ಅಂತ ಹೇಳ್ತೀನಿ ಕೇಳ್ರೋ. ಏನಕ್ಕೆ ಅಂತ ಹೇಳ್ತೀನಿ ಇಲ್ಲ, ನೀವು ಬರೀ ಒಂದು ಮೊಬೈಲ್ ಅದೊಂದು ಹಿಡ್ಕೊಂಡು ಒಂದು ಲೈಕ್ಸು ಒಂದು ಕಮೆಂಟ್ಸು ಫೋಟೋಯಿಂದ ಜೀವನ ಹಾಳು ಮಾಡ್ಕೋಬೇಡ್ರಿ. ನಾವು 110 120ರಲ್ಲಿ ಹೋಗ್ತಾ ಇರ್ತೀವಿ. 110 120 ನಾವು ಗಾಡೀಲಿ ಓಡಿಸ್ತಾ ಇರ್ಬೇಕಾದ್ರೆ ಪಕ್ಕದಲ್ಲಿ ಬೈಕ್ಗಳಲ್ಲಿ ನೀವು ಬರ್ತೀರಾ. ಯೋಚನೆ ಮಾಡ್ರೆ, ಬದುಕಿದ್ರೆ ಇನ್ನೊಂದ್ಸಲಿ ನಾನು ನೋಡ್ತೀರಾ. ನನ್ನ ಹಾಳಾಗೋಗ್ಲಿ, ನೀವು ನನ್ನ ನೋಡದೇ ಇದ್ರೂ ಪರವಾಗಿಲ್ಲ. ಮನೇಲಿ ವಯಸ್ಸಾದ ತಂದೆ ತಾಯಿಂದಿರಿರ್ತಾರೆ, ಅವಾಗ ತಾನೇ ಮದುವೆ ಮಾಡ್ಕೊಂಡು ಹೊಸ ಗಂಡ ಹೆಂಡ್ತಿ ನೀವು ಆಗಿರ್ತೀರಾ, ಇಲ್ಲ ಆಗ್ತಾನೆ ಹುಟ್ಟಿರೋ ಒಂದು ಮಗು ಇರುತ್ತೆ. ನಿಮಗೇನಾರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಮನೆಯವರು ಸಾಯೋ ತನಕ ನನ್ನನ್ನು ದೂಷಿಸ್ತಾರೆ. ಅದು ನಿಮ್ಗಿಷ್ಟನಾ? ಅದು ನಿಮ್ಗಿಷ್ಟನಾ? ದಯಮಾಡಿ ಗಾಡಿಗಳ ಪಕ್ಕದಲ್ಲಿ ಬರಬೇಡ್ರಿ. ದಯಮಾಡಿ ನಿಮ್ಮ ಪಾದಗಳಿಗೆ ನಾನು ಇಲ್ಲಿಂದ ಕೇಳ್ಕೊಳ್ತೀನಿ. ಯಾಕಂದರೆ ಇದೊಂದು ಮೆಸೇಜ್ ಇರಲಿ ನಿಮಗೆ. ಏನೊಂದು ಲೈಕು ಕಮೆಂಟ್ ಸಿಕ್ಬಿಟ್ರೆ ನೀವೆಲ್ಲ ಏನೂ ಆಗ್ಬಿಡಲ್ಲ. ಸಾಯದೆ ಬದುಕಿದ್ರೆ ಇನ್ನೊಂದ್ಸಲಿ ನಮ್ಮನ್ನು ನೋಡ್ತೀರಾ. ಅರ್ಥ ಮಾಡ್ಕೊಳ್ಳಿ ಮಾತುಗಳನ್ನ. ಬೈಕಲ್ಲಿ ಪಕ್ಕ ಓ ಅನ್ಕೊಂಬರೋದು, ಓ ಅನ್ಕೊಂಡು ಹೋಗೋದು, ಯಾಕ್ರೋ ಇದೆಲ್ಲ ಬೇಡ್ರೋ ಚೀನಾ. ದಯಮಾಡಿ ಕೇಳಿಸ್ಕೊಳ್ಳಿ. ಈಗ ಹಿಂಗೆ ಹೇಳ್ದೆ ಅಂತ ಬೇಜಾರು ಮಾಡ್ಕೋಬೇಡ್ರಿ. ಏನಕ್ಕೆ ಅಂತ ನಮ್ಮ ಉತ್ತರ ಕರ್ನಾಟಕ ಮಂದಿ ಹೆಂಗೆ ಪೇಡ ಕೊಡ್ತಾರೋ ಹಂಗೆ ರೊಟ್ಟಿ ಪಲ್ಯನೂ ಕೊಟ್ಬಿಡ್ತಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.